Delhi C M Arvind Kejriwal arrest ಆಗಿದ್ದಾರೆ. ದೆಹಲಿ ಮದ್ಯ ಹಗರಣದ ಕೇಸ್ನಲ್ಲಿ ಕೇಜ್ರಿವಾಲ್ ಅರೆಸ್ಟ್. ಸತತ ಎರಡು ಗಂಟೆ ವಿಚಾರಣೆ ಬಳಿಕ ಕೇಜ್ರಿವಾಲ್ ಬಂಧನ ಆಗಿದೆ. ದೆಹಲಿ ಮದ್ಯ ನೀತಿ ಹಗರಣದಲ್ಲಿ ಕೇಜ್ರಿವಾಲ್ ಬಂಧನ. ಸತತ ಒಂಬತ್ತು ಬಾರಿ ಸಮನ್ಸ್ ಆದ್ಮೇಲೆ ಇಡಿ ಕೇಜ್ರಿವಾಲ್ನ ಅರೆಸ್ಟ್ ಮಾಡಿದೆ. ಒಂಬತ್ತು ಬಾರಿ ಸಮನ್ಸ್ ಕೊಟ್ಟರೂ ಕೂಡ ಅದಕ್ಕೆ ಗೈರಾಗಿರ್ತಾರೆ. ಅರೆಸ್ಟ್ ಮಾಡೋದಕ್ಕೂ ಮುಂಚೆ ಮನೆಯಲ್ಲಿ ಇಡಿ ಶೋಧ ನಡೆಸಿದೆ. ಕೇಜ್ರಿವಾಲ್ ನಿವಾಸದಲ್ಲಿ ಮಹತ್ವದ ದಾಖಲೆಗಳನ್ನ ವಶಕ್ಕೆ ಪಡ್ಕೊಂಡು, ಮೊಬೈಲ್ ಸೇರಿ ಹಲವು ದಾಖಲೆಗಳನ್ನ ವಶಕ್ಕೆ ಪಡ್ಕೊಂಡು ಅರೆಸ್ಟ್ ಮಾಡಿದೆ. ಇನ್ನು ನಿರೀಕ್ಷೆಯಂತೆ ಕೇಜ್ರಿವಾಲ್ ನಿವಾಸದ ಮುಂದೆ ಹೈಡ್ರಾಮಾ ನಡೀತು. ಕೇಜ್ರಿವಾಲ್ ನಿವಾಸದ ಎದುರುಗಡೆ ಬೆಂಬಲಿಗರು ಪ್ರತಿಭಟನೆ ನಡೆಸಿದ್ರು. ಬೆಂಬಲಿಗರನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡ್ರು.
प्रताड़ित किया जा रहा है। ये देश पूरा देख रही है, दिल्ली की जनता देख रही है। ये लड़ाई arvind kejriwal की नहीं है, ये लड़ाई पूरे देश की लड़ाई है। ये।
ಇಡೀ ಕೇಂದ್ರ ಕಚೇರಿಯಲ್ಲೇ ರಾತ್ರಿ ಕಳೆದ ಕೇಜ್ರಿವಾಲ್ ಇವತ್ತು ಮೆಡಿಕಲ್ ಟೆಸ್ಟ್ ಇರುತ್ತೆ, ಅದಾದ ಮೇಲೆ ಕೋರ್ಟ್ಗೆ ಹಾಜರುಪಡಿಸ್ತಾರೆ. ಬಂಧನವಾಗಿದ್ರು ಸಿಎಂ ಆಗಿ ಮುಂದುವರಿಯಲಿದ್ದಾರೆ ಕೇಜ್ರಿವಾಲ್. ಕೇಜ್ರಿವಾಲ್ ಪರ ವಕೀಲರಿಂದ ತುರ್ತು ವಿಚಾರಣೆಗೆ ಸುಪ್ರೀಂ ಮೊರೆ ಹೋಗಲಾಗಿದೆ. ಪ್ರಶಾಂತ್, ನಿನ್ನೆ ಕೇಜ್ರಿವಾಲ್ ಅವರ ಮನೆ ಮುಂದೆಗಡೆ ಸೆಕ್ಯೂರಿಟಿ ಜಾಸ್ತಿ ಆಗ್ತಾ ಇದೆ ಅಂದಾಗ್ಲೇ ಹಂಗಿದ್ದೊಂದು ನಿರೀಕ್ಷೆ ಹೆಚ್ಚಾಗ್ತಾ ಹೋಯಿತು. ಆಗ್ಲೇ ಕಾರ್ಯಕರ್ತರು ಬರೋದಕ್ಕೆ ಶುರು ಆದ್ರು. ಓವರ್ ಆಲ್ ಪ್ರಕರಣ ಮತ್ತು ಅರೆಸ್ಟ್ ಇದನ್ನ ಹೆಂಗ್ ನೋಡ್ತೀರಿ?
ನೋಡಿ, ಲಿಕ್ಕರ್ ಗೇಟ್ ಕಳೆದ ಒಂದು ಒಂದೂವರೆ ವರ್ಷದಿಂದ ದಿಲ್ಲಿಯಲ್ಲಿ ಸದ್ದು ಮಾಡ್ತಾ ಇದೆ. ಸರಿ, ಒಂದು ಒಂದು ಪಾಲಿಸಿಯನ್ನು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಆಮ್ ಆದ್ಮಿ ಪಾರ್ಟಿ ತಂದಿತ್ತು. ಆ ಪಾಲಿಸಿ ಪ್ರಕಾರ ಹೋಲ್ಸೇಲ್ದಲ್ಲೂ ಕೂಡ ಖಾಸಗಿ ಪಾರ್ಟಿಗಳನ್ನು ತರ್ತಕ್ಕಂಥ ಒಂದು ಪ್ರಯತ್ನ ಮಾಡಲಾಯಿತು.
ಹ್ಮ್ ಹ್ಮ್
ರಾತ್ರಿ ಮೂರು ಗಂಟೆವರೆಗೆ ಮದ್ಯದ ಅಂಗಡಿಗಳು ಚಾಲೂ ಇರ್ತವೆ, ಮದ್ಯದ ಸೇಲ್ಸ್ನಲ್ಲಿ ಡಿಸ್ಕೌಂಟನ್ನು ಕೊಡ್ತಕ್ಕಂಥ ಇಳಿಸಲಾಯಿತು, ಏಜ್ ಲಿಮಿಟ್ ಇಳಿಸಲಾಯಿತು.
ಏಜ್ ಲಿಮಿಟ್ ಇಳಿಸಲಾಯ್ತು.
ಆಮೇಲೆ ಮದ್ಯದ ಅಂಗಡಿಗಳನ್ನು ಜಾಸ್ತಿ ಮಾಡಲಾಯಿತು. ಹೆಚ್ಚು ಕಡಿಮೆ ವಾರ್ಡಿಗೆ ನಾಲ್ಕರಿಂದ ಐದು ಮದ್ಯದ ಅಂಗಡಿಗಳು ಇರಬಹುದು ಅಂತಕ್ಕಂಥ ನಿರ್ಣಯವನ್ನು ತೆಗೆದುಕೊಳ್ಳಲಾಯಿತು. ನಂತರ ಒಬ್ಬರು ಚೀಫ್ ಸೆಕ್ರೆಟ್ರಿ ಬಂದರು.
ಹ್ಮ್
ಚೀಫ್ ಸೆಕ್ರೆಟ್ರಿ ಈ ಮದ್ಯದ ಹೊಸ ಪಾಲಿಸಿಯನ್ನು ಅಧ್ಯಯನ ಮಾಡಿ ಒಂದು ರಿಪೋರ್ಟನ್ನು ಆಗಿನ ಲೆಫ್ಟಿನೆಂಟ್ ಗವರ್ನರ್ ಕೊಟ್ಟರು.
ಹ್ಮ್ ಹ್ಮ್
ಅದರಲ್ಲಿ ಈ ಪಾಲಿಸಿಯಿಂದಾಗಿ ಸರ್ಕಾರಕ್ಕೆ, ಸರ್ಕಾರದ ಬೊಕ್ಕಸಕ್ಕೆ ಹಾನಿಯಾಗ್ತಾ ಇದೆ ಅಂತಕ್ಕಂಥ ರಿಪೋರ್ಟ್ ಕೊಟ್ಟ ಮೇಲೆ ಲೆಫ್ಟಿನೆಂಟ್ ಗವರ್ನರ್ ಅದನ್ನು ಸಿ ಬಿ ಐಗೆ ಆ ಪ್ರಕರಣವನ್ನು ಕೊಟ್ಟರು. ಸಿ ಬಿ ಐ ತನಿಖೆಯಲ್ಲಿ ಒಟ್ಟು ನೂರು ಕೋಟಿಯಷ್ಟು ಕಿಕ್ ಬ್ಯಾಕನ್ನು ಗೋವಾ ಚುನಾವಣೆಗೆ ಆಮ್ ಆದ್ಮಿ ಪಕ್ಷಕ್ಕೆ ಕೊಡಲಾಗಿದೆ ಅಂತಕ್ಕಂಥ ಒಂದು ಎಫ್ ಐ ಆರನ್ನು ದಾಖಲಿಸಿ ತನಿಖೆಯನ್ನು ಶುರು ಮಾಡಿದಾಗ, ಸರಿ, ಮೊದಲು ಮನೀಶ್ ಸಿಸೋಡಿಯಾ ಈ ಪಾಲಿಸಿಯನ್ನು ರೂಪಿಸಿದವರು, ಅವರು ಜೈಲಿನಲ್ಲೇ ಇದ್ದಾರೆ, ಸುಪ್ರೀಂ ಕೋರ್ಟ್ ಅವರಿಗೆ ಜಾಮೀನು ಕೊಡ್ತಾ ಇಲ್ಲ. ತೀರಾ ಇತ್ತೀಚೆಗೆ ಕವಿತಾ ಸೇರಿದಂತೆ ಸೌತ್ ಲಾಬಿ ಅತಿ ಹೆಚ್ಚು ಈ ಇದರ ಫಲಾನುಭವಿ ಅಂತಕ್ಕಂಥದ್ದನ್ನು ಸಿ ಬಿ ಐ ಹೇಳ್ತಿದೆ. ನಂತರ ಇದರಲ್ಲಿ ಮನಿ ಲಾಂಡ್ರಿಂಗ್ ನಡೆದಿದೆ ಅನ್ನುವ ಕಾರಣಕ್ಕೋಸ್ಕರ ಇ ಡಿ ಬಂತು. ಇ ಡಿ ಅರವಿಂದ್ ಕೇಜ್ರಿವಾಲ್ರಿಗೆ ಒಂಬತ್ತು ಸಮನ್ಸ್ಗಳನ್ನು ಜಾರಿಗೊಳಿಸಿತ್ತು, ನೀವು ಖುದ್ದು ವಿಚಾರಣೆಗೆ ಬಂದು ಹಾಜರಾಗಿ ಅಂತಕ್ಕಂಥದ್ದನ್ನು. ಕೇಜ್ರಿವಾಲ್ ಹಾಜರಾಗಲಿಲ್ಲ. ನಿನ್ನೆ ಅವರು ಹೈಕೋರ್ಟ್ ಮೊರೆ ಹೋಗಿದ್ರು arvind kejriwal. ಇ ಡಿ ಸಮನ್ಸನ್ನು ಅಂದರೆ ನನಗೆ ಅರೆಸ್ಟ್ ಮಾಡಬಾರ್ದು, ವಿಚಾರಣೆಗೆ ಹೋಗ್ತೀನಿ, ಅರೆಸ್ಟ್ ಮಾಡಬಾರ್ದು ಅಂತ ಹೈಕೋರ್ಟ್ಗೆ ಹೋಗಿದ್ರು. ಹೈಕೋರ್ಟ್ ಯಾವಾಗ ಇದನ್ನು ವಜಾಗೊಳಿಸ್ತು ಅರ್ಜಿ, ಸಂಜೆ ಇ ಡಿ ಅಧಿಕಾರಿಗಳು ಕೇಜ್ರಿವಾಲ್ ನಿವಾಸದ ಎದುರುಗಡೆ ಹೋದರು. ಒಂದು ಹೈ ಡ್ರಾಮಾ ನ್ಯಾಚುರಲಿ ಆಗತ್ತೆ. ಒಬ್ಬ ಮುಖ್ಯಮಂತ್ರಿಯ ಬಂಧನ ಆಗೋ ಕಾರಣದಿಂದ ಆ ಪಕ್ಷದ ಕಾರ್ಯಕರ್ತರು ಪ್ರತಿರೋಧಿಸ್ತಾರೆ ಮತ್ತು ಪೊಲಿಟಿಕಲ್ ಆಗಿರ್ತಕ್ಕಂಥ ಆಮ್ ಆದ್ಮಿ ಪಕ್ಷ ಮತ್ತು ಬಿ ಜೆ ಪಿಯ ನಡುವೆ ಪೊಲಿಟಿಕಲ್ ಫೈಟ್ ಕೂಡ ಇದೆ. ಆದೃಷ್ಟಿ ಈಗ ಆಮ್ ಆದ್ಮಿ ಪಾರ್ಟಿ ಆರೋಪಿಸ್ತಾ ಇರೋದೇನು, ಇಡೀ ಪ್ರಕರಣವೇ ಫಾಲ್ಸ್ ಇದೆ, ಯಾವುದೇ ಹಗರಣ ಇದರಲ್ಲಿ ನಡೆದಿಲ್ಲ, ನಾವು ಹೊಸ ದಿನಮಾನಕ್ಕನುಗುಣವಾಗಿ ಈ ಪಾಲಿಸಿಯನ್ನು ತಂದಿದ್ವಿ, ಯಾವುದೇ ಕಿಕ್ ಬ್ಯಾಕ್ ನಾವು ತೆಗೆದುಕೊಂಡಿಲ್ಲ ಅಂತಕ್ಕಂಥದ್ದು. ಆದರೆ ಬಿ ಜೆ ಪಿ ಬೆನ್ನು ಹತ್ತಿ ಸಿ ಬಿ ಐ ನಂತರ ಇ ಡಿಯಿಂದ ಈ ಪ್ರಕರಣದ ತನಿಖೆಯನ್ನು ನಡೆಸ್ತಾ ಇದೆ. ಯಾಕಂದರೆ ಬಿ ಜೆ ಪಿ ಏಜೆನ್ಸಿಗಳನ್ನು ಉಪಯೋಗಿಸ್ಕೊಳ್ಳುತ್ತೆ ಅಂತಕ್ಕಂಥದ್ದು ಆಮ್ ಆದ್ಮಿ ಪಕ್ಷದ ಆರೋಪ. ನಿನ್ನೆ ಇ ಡಿ ಅಧಿಕಾರಿಗಳು ಹೋದಾಗ ಕೇಜ್ರಿವಾಲ್ ಮತ್ತೆ ಸುಪ್ರೀಂ ಕೋರ್ಟ್ನ ಮೊರೆ ಹೋದರು. ರಾತ್ರೋರಾತ್ರಿ ತನಿಖೆ ನಡೆಸಬೇಕು, ಅದಾದರೆ ವಿಚಾರಣೆ ನಡೆಸಬೇಕು, ಅರೆಸ್ಟಿಂದ ನನಗೊಂದು ವಿನ್ ವಿನಾಯಿತಿ ಕೊಡಬೇಕು ಅಂತಕ್ಕಂಥದ್ದನ್ನು. ಆದರೆ ಸುಪ್ರೀಂ ಕೋರ್ಟ್ ಹೇಳ್ತು, ತರಾತುರಿಯಲ್ಲಿ ನಾವು ಮಧ್ಯಪ್ರವೇಶ ಮಾಡಲಿಕ್ಕೆ ಸಾಕ ಸಾಧ್ಯ ಆಗೋಲ್ಲ, law should take its own course. ನಾವು ನಿನ್ನೆಯ ಹೈಕೋರ್ಟ್ನ ನಿರ್ಣಯವನ್ನು ನಾಳೆ ಓಪನ್ ಕೋರ್ಟ್ನಲ್ಲಿ ನೋಡ್ತೀವಿ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಹೀಗಾಗಿ ಇವತ್ತು ಓಪನ್ ಕೋರ್ಟ್ನಲ್ಲೂ ವಿಷಯ ಬರುತ್ತೆ. ಇ ಡಿ ಅಧಿಕಾರಿಗಳು ಬಂಧಿಸಿ ಕೇಜ್ರಿವಾಲ್ರನ್ನು ಬಂಧಿಸಿ ತಮ್ಮ ಹೆಡ್ ಕ್ವಾರ್ಟರ್ಸ್ ಕೂಡ ತೆಗೆದುಕೊಂಡು ಹೋಗಿದ್ದಾರೆ. ಮೆಡಿಕಲ್ ಟೆಸ್ಟ್ ಕೂಡ ಏನು ರುಟೀನ್ ಪ್ರೊಸೀಜರ್ ಇದೆ. ಇವತ್ತು ಅರವಿಂದ್ ಕೇಜ್ರಿವಾಲ್ರನ್ನು ಇ ಡಿ ಕೋರ್ಟ್ಗೆ ಹಾಜರುಪಡಿಸ್ ಪಡಿಸ್ಬೇಕಾಗತ್ತೆ. ಅಲ್ಲಿ ಗೊತ್ತಾಗತ್ತೆ ಜುಡಿಷಿಯಲ್ ಕಸ್ಟಡಿ ಕೊಡ್ತಾರಾ, ಜಾಮೀನು ಸಿಗುತ್ತಾ.
ವೆರಿ ಕ್ವಿಕ್ಲಿ, ಈಗ ಎಲೆಕ್ಷನ್ ಮುಂದೆ ಇದೆ, ಈ ಅರೆಸ್ಟ್ ಹೆಂಗೆ ನೋಡ್ತೀರಿ?
ಪಾಲಿ ನೋಡಿ, ಇದು ಇದು ಕಾನೂನಿನ ಪ್ರಕ್ರಿಯೆ. ನಾನು ಪೊಲಿಟಿಕಲಿ ಈ ಅರೆಸ್ಟ್ನಿಂದ ಕೇಜ್ರಿವಾಲ್ರಿಗೆ ಸಿಂಪತಿ ಸಿಗುತ್ತಾ ಅಥವಾ ಕೇಜ್ರಿವಾಲ್ ನೋಡಿ, ಈಗ ಮುಖ್ಯಮಂತ್ರಿ ಇದ್ದಾಗಲೇ ಜೈಲಿಗೆ ಹೋದ ಮೊದಲ ಮುಖ್ಯಮಂತ್ರಿ ಅಧಿಕಾರದಲ್ಲಿದ್ದಾಗ.
ಕರೆಕ್ಟ್.
ಉಳಿದವ್ರು ಏನಾಗುತ್ತೆ, ರಾಜೀನಾಮೆ ಕೊಟ್ಬಿಡ್ತಾರೆ, ನಂತರ ಜೈಲಿಗೆ ಹೋಗ್ತಾರೆ. ಈಗ ಹೇಮಂತ್ ಸೊರೇನ್ ಆಯಿತು. ಹೀಗಿರುವಾಗ ಇದರ ಪೊಲಿಟಿಕಲ್ ಫಾಲೋಔಟ್ ಏನು, ಸಿಂಪತಿ ಸಿಗುತ್ತಾ ಅಥವಾ ಆಮ್ ಆದ್ಮಿ ಪಕ್ಷದಲ್ಲೇ ಒಂದು ಒಳಗಡೆ ಒಡಕು ಮೂಡಿಸ್ತಕ್ಕಂಥ ಪ್ರಯತ್ನವನ್ನು ಬಿ ಜೆ ಪಿ ಮಾಡುತ್ತಾ, ಇದು ನೋಡಬೇಕಾಗಿರ್ತಕ್ಕಂಥ ಅಂಶ ಅಂತ ಅನ್ನಿಸುತ್ತೆ.
ಓಕೆ
ಆದರೆ ಒಂದು ಪ್ರಶ್ನೆ ಮನಸ್ಸಿನಲ್ಲಿ ನಿಶ್ಚಿತವಾಗಿ ಮೂಡುತ್ತೆ, ಇದಕ್ಕೆ ಬಿ ಜೆ ಪಿ ಉತ್ತರ ಕೊಡಬೇಕಾಗತ್ತೆ. ಹೌದು, ವಿಪಕ್ಷಗಳ ಮುಖ್ಯಮಂತ್ರಿಗಳು, ವಿಪಕ್ಷದ ನಾಯಕರೇ ಇ ಡಿ ಸಿ ಬಿ ಐಗೆ ಟಾರ್ಗೆಟ್ ಆಗ್ತಾರೆ. ನಿಮ್ಮ ಸ್ವಂತ ಪಕ್ಷದವರು ಇಷ್ಟು ಸರ್ಕಾರಗಳನ್ನು ನಡೆಸುವಾಗ ಎಲ್ಲೂ ಯಾಕೆ ಟಾರ್ಗೆಟ್ ಆಗಲ್ಲ? ಟಾರ್ಗೆಟ್ ಬೇಡ, ಎಲ್ಲೂ ಸಿಕ್ಕಾಕೊಳ್ಳಲ್ಲ, ಎಲ್ಲೂ ಏನೂ ಆಗಲ್ಲ. ಇದರ ಕಾರಣ ಏನು? ಅಂದರೆ ಏಜೆನ್ಸಿಗಳ ದುರುಪಯೋಗ ಮಾಡಿ ಇದನ್ನು ಮಾಡಲಾಗ್ತಿದೆಯಾ, ಅಥವಾ ನಿಮ್ಮವ್ರು ಯಾರೂ ಕೂಡ ಅಂದರೆ ಸತ್ಯ ಹರಿಶ್ಚಂದ್ರರ ಅನ್ನೋ ಪ್ರಶ್ನೆ ಬಿ ಜೆ ಪಿಯನ್ನು ಕೇಳಬೇಕಾಗತ್ತೆ.
ಹ್ಮ್ ರೈಟ್.
ನೀವು ಕ್ರಮ ತೆಗೆದುಕೊಳ್ಳಿ, ಎಲ್ಲೂ ತಪ್ಪಿದ್ರೆ
ಕೇವಲ ವಿಪಕ್ಷಗಳ ಮೇಲೆ
ಬರೀ ಅದು ಹೆಂಗೆ ಅದು ಕಾಕತಾಳೀಯನ? ಬರೀ ವಿಪಕ್ಷಗಳ ನಾಯಕರೇ ಅವರ ಸರ್ಕಾರಗಳೇ ಟಾರ್ಗೆಟ್ ಆಗ್ತವೆ, ನಿಮ್ಮ ಸರ್ಕಾರಗಳು ನಿಮ್ಮ ನಾಯಕರ ಮೇಲೆ ಯಾವುದೇ ರೀತಿಯಾಗಿರ್ತಕ್ಕಂಥ ಐ ಟಿನೂ ನೋಡಲ್ಲ, ಇ ಡಿನೂ ನೋಡಲ್ಲ, ಸಿ ಬಿ ಐನೂ ನೋಡಲ್ಲ, ಅದು ಹೇಗೆ?
ರೈಟ್, ಅದ್ರ ಬಗ್ಗೆ ಬಿಜೆಪಿ ಅವರೇ ಉತ್ತರ ಕೊಡಬೇಕಾಗತ್ತೆ. ಒಂದು ಚಿಕ್ಕ ಬ್ರೇಕ್ ತಗೋಣ, ಅದಾದ್ಮೇಲೆ ಬಿಜೆಪಿ ಸ್ಟೋರಿನೇ ಇದೆ, ಆದರೆ ಎಲೆಕ್ಷನ್ ಸ್ಟೋರಿ ಇದೆ. ತಮಿಳ್ನಾಡು ಕಡೆ ಹೋಗೋಣ. ತಮಿಳ್ನಾಡಿನಲ್ಲಿ ಟಿಕೆಟ್ ಅನೌನ್ಸ್ ಆಗಿದೆ, ಅಣ್ಣಾಮಲೈ ನಿಲ್ತಾ ಇದ್ದಾರೆ. ಆದರೆ ತಮಿಳುನಾಡಿನಲ್ಲಿ ಈ ಬೇರಿ ಈ ಬಾರಿ ಕೇಸರಿ ಧ್ವಜ ಹಾರುತ್ತಾ? ಮಾತಾಡೋಣ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.